ತಲೆ ಕೂದಲು ಉದುರುವಿಕೆಗೆ ಆದಿವಾಸಿಗಳಿಂದ ಎಣ್ಣೆ ತಯಾರಿಕೆ. ಮೈಸೂರು ಜಿಲ್ಲೆಯ ಹುಣಸೂರು ತಾಲೂಕಿನ 1ನೇ ಪಕ್ಷಿರಾಜಪುರದಲ್ಲಿ ಗಿರಿಬಾಬು ಕಾಲಸೈನ ಅವರ ಕುಟುಂಬಸ್ಥರು ತಲೆ ಕೂದಲು ಉದುರುವಿಕೆ ಹಾಗೂ ಉದ್ದನೆಯ ತಲೆಕೂದಲು ಬೆಳೆಯಲು ತಾವೇ ಸ್ವತಃ ಎಣ್ಣೆಯನ್ನು ತಯಾರು ಮಾಡಿ ಆದಿವಾಸಿ ಗಿರಿಬಾಬು ಕಾಲಸೈನ ಹರ್ಬಲ್ ಹೇರ್ ಆಯಿಲ್ ಎಂಬ ಹೆಸರಿನಲ್ಲಿ ಮಾರಾಟ ಮಾಡುತ್ತಿದ್ದು, ಕರ್ನಾಟಕ ಅಲ್ಲದೆ ದೇಶ ವಿದೇಶಗಳಲ್ಲೂ ಈ ಎಣ್ಣೆಗೆ ತುಂಬಾ ಬೇಡಿಕೆ ಇದೆ. ಎಣ್ಣೆ ತಯಾರು ಮಾಡಲು ಸ್ವತಃ ಗಿರಿಬಾಬು ಕುಟುಂಬಸ್ಥರು ಕಾಡಿಗೆ ಹೋಗಿ ಲಾವಂಚ ಬೇರು, ಬೆಲ್ಮುರಿ, ಸೀಗೆಕಾಯಿ, ಬೇವು, ನಲ್ಲಿಕಾಯಿ, ಈರುಳ್ಳಿ, ದಾಸವಾಳ, ನಿಂಬೆಹಣ್ಣು, ನೆಲ್ಲಿಕಾಯಿ, ನೀಲಂಬರು, ಅಲೋವೆರಾ, ಬ್ರಾಹ್ಮಿ, ರೀಟಾ, ಭೃಂಗರಾಜು ಸೇರಿದಂತೆ 108 ಗಿಡಮೂಲಿಕೆಗಳನ್ನು ತಂದು ಮನೆಯಲ್ಲಿ ತಯಾರು ಮಾಡಿ ಮಾರಾಟ ಮಾಡುತ್ತಾರೆ. ಇನ್ನು ಇವರು ತಯಾರು ಮಾಡುವ ಎಣ್ಣೆಯನ್ನು ಪರರಾಜ್ಯಗಳಿಂದ ಕೊರಿಯರ್ ಮೂಲಕ ತರಿಸಿಕೊಳ್ಳುತ್ತಾರೆ. ತಲೆ ಉದುರುವಿಕೆ, ಬೋಳು ತಲೆಯಲ್ಲಿ ಉದ್ದನೆಯ ತಲೆ ಕೂದಲು ಬೆಳೆಯಲು ಹಾಗೂ ಬೋಳು ತಲೆಗೆ ಮತ್ತೆ ಕೂದಲು ಬರಬೇಕಾದರೆ ಈ ಎಣ್ಣೆಯನ್ನು ಹಚ್ಚಿದರೆ ಕೇವಲ 2 ತಿಂಗಳಲ್ಲಿ ಉತ್ತಮ ಫಲಿತಾಂಶ ಬರುತ್ತದೆ. ಇದಕ್ಕೆ ನಾವೇ ಗ್ಯಾರಂಟಿ ಎಂದು ಕುಟುಂಬಸ್ಥರು ತಿಳಿಸಿದರು. ಇದೇ ವೇಳೆ ಮಾತನಾಡಿದ ಜ್ಯೋತಿಯವರು, ನಾವು 1958ರಿಂದ ಇದೇ ಪಕ್ಷಿರಾಜಪುರದಲ್ಲಿ ವಾಸ ಮಾಡುತ್ತಿದ್ದು, ಯಾವುದೇ ಕಲಬೆರಕೆ ಇಲ್ಲದೆ ಕಾಡಿನಿಂದ ತಂದ 108 ಗಿಡಮೂಲಿಕೆಗಳಿಂದ ಈ ಎಣ್ಣೆಯನ್ನು ತಯಾರು ಮಾಡುತ್ತಿದ್ದೇವೆ. ಈಗ ದೇಶದ ಮೂಲೆ ಮೂಲೆಗಳಿಂದ ನಮಗೆ ಕಾಲ್ ಮಾಡಿ ಕೊರಿಯರ್ ಮೂಲಕ ಎಣ್ಣೆಯನ್ನು ತರಿಸಿಕೊಳ್ಳುತ್ತಿದ್ದಾರೆ. ಅಲ್ಲದೆ ವಿದೇಶಗಳಿಗೂ ಕೂಡ ನಾವು ಪಾರ್ಸೆಲ್ ಮಾಡುತ್ತಿದ್ದೇವೆ ಎಂದು ತಿಳಿಸಿದರು.
2 ದಿವಸ ಸರ್ ನಾವು ಹದ ಮಾಡೋಕ್ಕೆ ಬಿಡ್ತೀವಿ ಸರ್. ಮತ್ತೆ ಒಂದು ದಿವಸ ಫುಲ್ ಕಾಯಿಸೋದು.
108 ಗಿಡಮೂಲಿಕೆಗಳನ್ನ ನಾವು ಹಾಕ್ಬಿಟ್ಟು ಈ ರೀತಿ ನಾವು ಕಾಯ್ತೀವಿ. ಈ ರೀತಿ ನಾವು ಕಾಯಿಸ್ಬಿಟ್ಟು ಇದನ್ನ ತೆಗೆದುಬಿಟ್ಟು ಅಲ್ಲಿ ನಾವು ಒಣಗ್ತೀವಿ. ಆ ರೀತಿ ಮಾಡ್ತೀವಿ. ಈ ರೀತಿ ನಾವು ಕಾಯಿಸೋದು. ಎಲ್ಲ ಗಿಡಮೂಲಿಕೆ ಒಳಗಡೆ ಇದೆ.
ಐದು ಥರದ ಎಣ್ಣೆ ಇದೆ. ಐದು ಥರದ ಎಣ್ಣೆ ಇದೆ.
ಇದರಲ್ಲಿ ಯಾವುದೇ ರೀತಿಯ ಕೆಮಿಕಲ್ ಮಿಕ್ಸ್
ಇಲ್ಲ, ಇಲ್ಲ, ಇಲ್ಲ. ಬರೀ ಎಣ್ಣೆಲಿ ನಾವು ಮಿಕ್ಸ್ ಇದು
ಬರೀ ಗಿಡ ಮೂಲಿಕೆ ತೋರ್ಸು, ಗಿಡ ಮೂಲಿಕೆ.
ಈ ರೀತಿ ನಾವೆಲ್ಲ ತೆಗೆದು ಅಲ್ಲಿ ಮಾಡೋದು.
ಅದೆಲ್ಲ ಮಿಕ್ಸ್ ಮಾಡಿ.
ಈಗ ಇಲ್ಲಿ 108 ಗಿಡಮೂಲಿಕೆಗಳನ್ನ ಹಾಕ್ತೀರಾ, ಅದು ಏನೇನು, ಯಾವ್ದು ಅಂತ
ತೋರ್ಸ್ಬೋದು ಸರ್.
ಕಲಬೆರಕೆಯ ಆಯಿಲ್ ಬಗ್ಗೆ ಅದು ಹೇಗಿರುತ್ತೆ, ಇವರ ಒಂದು ತಯಾರು ಮಾಡುವಂತಹ ಆಯಿಲ್ ಹೇಗಿರುತ್ತೆ, ಅದ್ರ ಬಗ್ಗೆ ವಿವರಣೆ ಹೇಳ್ತಾರೆ. ಮೇಡಮ್ ನಮಸ್ತೆ. ಈಗ ಫ್ರಾಡ್ ಆಯಿಲ್ ಮಾರುಕಟ್ಟೆಯಲ್ಲಿ ಸಿಗ್ತಾ ಇದೆ, ಅದಕ್ಕೂ ಇದಕ್ಕೂ ನಿಮ್ಗೆ ಏನು ವ್ಯತ್ಯಾಸ ಇದೆ?
ಹೌದು ಸರ್, ಇದು ನಮ್ದು ಒರಿಜಿನಲ್ ಎಣ್ಣೆ. ಇದು ಅರ್ಧ ಲೀಟರ್ಗಿಂತ ಕಮ್ಮಿ ಬರೋದಿಲ್ಲ ನಮ್ದು.
ಇದು ಒಂದಕ್ಕಿಂತ ಒಂದು ಫ್ರೀ. ಮತ್ತೆ 499 ಎಲ್ಲದರಲ್ಲಿ ಫೇಕ್ ಬರ್ತೈತೆ. ಮೀಶೋ, ಅಮೆಝಾನ್, ಫ್ಲಿಪ್ಕಾರ್ಟ್ ಎಲ್ಲದರಲ್ಲೂ ಈ ತರ ಫೇಕ್ ಬರ್ತೈತೆ. ನಮ್ದು ಕಾಪಿ ಮಾಡಿ ತಗೊಳ್ತಾರೆ. ಇದೆಲ್ಲ ನೀವು ಬಿಟ್ಟು ಒರಿಜಿನಲ್ ಬೇಕಂತ ಹೇಳಿದ್ರೆ ನೀವು ಡೈರೆಕ್ಟ್ ಆಗಿ ಕಾಲ್ ಮಾಡಿ, ವಿಡಿಯೋ ಕಾಲ್ ಮಾಡಿ ಮಾತಾಡಿ, ಡೈರೆಕ್ಟ್ ಆಗಿ ಒರಿಜಿನಲ್ ಎಣ್ಣೆ ನಿಮಗೆ ಸಿಗುತ್ತೆ. ಮಾಡಿ ಇದೇ ರೀತಿ ಕೂದಲು ಬರ್ತದೆ, ಉದ್ದ ಕೂದಲು ಬರ್ತದೆ, ಉದ್ರೋ ಕೂದಲು ಸ್ಟಾಪ್ ಆಗುತ್ತೆ, ಗಟ್ಟಿ ಮಂದವಾಗಿ ಬರ್ತದೆ. ಇದು ನಮ್ಮ ಪುರಾತನ ಕಾಲದಿಂದ ಬಂದಿರೋ ಎಣ್ಣೆ. ಇದು ನಾವು ಸ್ವಂತವಾಗಿ ತಯಾರು ಮಾಡೋ ಎಣ್ಣೆ. ಇದರ ಮಹತ್ವ ಏನು, ಇದನ್ನ ಹಚ್ಚಿ ಯಾವ ತರ ರಿಸಲ್ಟ್ ಬಂದಿದೆ, ಇವಾಗ ಎಲ್ಲ ಪರಿಚಯವಾಗಿ ಬೇರೆ ದೇಶದಿಂದ, ಬೇರೆ ಕಡೆಯಿಂದ, ಕಂಟ್ರಿಯಿಂದ, ಡಿಸ್ಟಿಕ್ ಇಂದ ನಮ್ ಕಡೆ, ನಮ್ಮ ಕರ್ನಾಟಕಕ್ಕೆ ಬಂದು ನಮ್ ಶಾಪ್ ಬಂದು ವಿಸಿಟ್ ಮಾಡಿ ತಗೊಂಡು ಹೋಗ್ತಾರೆ. ಇದ್ರ ಮಹತ್ವ ತುಂಬಾ ಚೆನ್ನಾಗಿದೆ, ರಿಸಲ್ಟ್ ಚೆನ್ನಾಗಿದೆ. ನೀವು ಒಂದು ವಾರ, 10 ದಿವಸ, 20 ದಿವಸ ಹಚ್ಚಿದ್ರೆ ಸಾಕು, ಉದ್ರೋ ಕೂದಲು ಸ್ಟಾಪ್ ಆಗುತ್ತೆ. ಯಾರಾದ್ರೂ ಯೂಸ್ ಮಾಡ್ಬೋದು. ನಾವು ಹೋಮ್ ಡೆಲಿವರಿ ಕಳ್ಸ್ಕೊಡ್ತೀವಿ. ಕೊರಿಯರ್ ಚಾರ್ಜ್ ಡೆಲಿವರಿ ಫ್ರೀ ಇರುತ್ತೆ. ಹೋಮ್ ಡೆಲಿವರಿ COD ಕಳಿಸ್ತೀವಿ.
ಈ ರೀತಿ ಕಾಳು ಹಾಕ್ತಾ ಬಂದಿದೆ.
ಇದನ್ನ ಹೇಗೆ ಮಾಡ್ತೀರಾ, ಹೇಗೆ ತರ್ತೀರಾ?
ಇದನ್ನು ಒಳಗಡೆ ಹಾಕ್ತೀವಿ ಸರ್, ಎಣ್ಣೆ ಒಳಗಡೆ ಹಾಕೋದು ನಾವು.
ಪುಡಿ ಮಾಡೋದು ಸರ್, ಪುಡಿ ಮಾಡಿ.
ಇದನ್ನ ಒಣಗಿಸಿ.
ಒಣಗಿಸಿ ಒಳಗಡೆ ಹಾಕೋದು.
ಪುಡಿ ಮಾಡಿ.
ಮತ್ತೆ ಇದು ಹುಲ್ಲು, ಹುಲ್ಲುದು ಇದು ಇದು
ಏನು ಹುಲ್ಲು ಇದು?
ರಾಮಾಚಾರಿ ಬೇರು,
ರಾಮಾಚಾರಿ ಬೇರ್, ರಾಮಾಚಾರಿ ಬೇರ್.
ಹಾ ಹಾ
ಮತ್ತೆ ಇದು ಬೇಮಡ ಅಂತ, ಬೇಮಡ, ಇದು ಬೇಮಡ. ಮತ್ತೆ ಇದು ಹವಳ, ಹವಳ ಅಂತಾರೆ, ಆಮ್ಲ,
ಇದು ಆಮ್ಲ
ಒಣಗಿರೋದು ಆಮ್ಲ, ಅದು ಬಲ್ಮುರಿ,
ಒಣಗಿರೋದು ಆಮ್ಲ. ಇದು ಸರ್, ಇದು ಬಲ್ಮುರಿ, ಎರಡುಮುರಿ ಅಂತ ಹೇಳ್ತಾರೆ.
ಹಾ, ಬಂದ್ಬಿಡಿ.
ಅದೆಲ್ಲ ಗಿಡಮೂಲಿಕೆ ಇದೆ.
ಬಲ್ಮುರಿ, ಎರಡುಮುರಿ. ಇದು ಹೂ, ಗಿಡದ ಹೂ ಅಂತ. ಆ ರೀತಿ ಎಲ್ಲ ಇದು 108 ಗಿಡಮೂಲಿಕೆಗಳನ್ನ ಹಾಕಿ ನಾವು ಇದೆಲ್ಲ ಮಿಕ್ಸ್, ಬೇರ್ಗಳು ಮಿಕ್ಸ್ ಇದೆ.
ಪಾರ್ವತಿ, ಪಾರ್ವತಿ. ಅದು ಸರ್, ಅದು ಬೇರ್ಗಳು ಮಿಕ್ಸ್ ಇದೆ
ಹಾ, ಬೇರೆ.
ಬೇರ್ ಮಿಕ್ಸ್ಗಳು.
ಸರ್. ಅಂದ್ರೆ 108 ಸರ್ ಅಂದ್ರೆ ಎಲ್ಲದ ಹೆಸರು ಬರಲ್ಲ. ಮತ್ತೆ ನೋಡಕ್ ಹೋದ್ರೆ ಸರ್ ಎಲ್ಲ ನಮ್ಗೆ ಅರ್ಥ ಆಗುತ್ತೆ, ಯಾವ್ದಾವ್ದು ತಗೋಬೇಕು ಯಾವ್ದಾವ್ದು ಬಿಡ್ಬೇಕಂತ ನಮ್ಗೆ ಅರ್ಥ ಆಗುತ್ತೆ.
ಇದು ಗುಲಾಬಿ ಹೂ, ಇದು ಇರೋದು ಗುಲಾಬಿ ಹೂ. ಗುಲಾಬಿ ಹೂ. ಮತ್ತೆ ಅದು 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 ಬೇರೆ.
ಮಿಕ್ಸ್ ಇದೆ ಸರ್.
ಇದು
ಅಲ್ವೇರ, ಆಮ್ಲ,
ತುಳಸಿ, ತುಳಸಿ ತುಳಸಿ
ಇದೆಲ್ಲ ದಾಸವಾಳ,
ದಾಸವಾಳ ಹೂ,
ಇದು ದಾಸವಾಳ ಹೂ. ಎಲ್ಲ ಮಿಕ್ಸ್ ಮಾಡ್ಬಿಟ್ಟು 108 ಗಿಡಮೂಲಿಕೆ ಹಾಕ್ಬಿಟ್ಟು ನಾವು ಇದು ಮಾಡೋದು.
ದಾಸವಾಳ ಹೂವನ್ನ ಇದು ದಾಸವಾಳ ಹೂವು ಇದು.
ಬರ್ಮಿ ಬರ್ಮಿ ಅಂತ ಹೂವು ಬರ್ತದೆ ಸರ್, ಹೂವು ಬರ್ತದೆ.
ಅದು ಒಳಗಡೆಯಿಂದ ಬರ್ತದೆ.
ಹಾ, ಒಳಗಡೆ.
ಬರ್ಮಿ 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 ಹಾಕ್ತೀವಿ ಸರ್.
ಹಾ ಹಾ
108 ಅನ್ನೋದು ಸರ್ ಈಗ ಬಳ್ಳಿ ಬಳ್ಳಿ ತರ ಬರ್ತದಲ್ಲ, ಎಲ್ಲ ಹಾಕ್ತೀವಿ ಸರ್. ಎಲ್ಲ ಕಟ್ ಮಾಡ್ಬಿಟ್ಟು ಹಾಕ್ತೀವಿ.
जाती है, सर्दी हो जाती है, इनके लिए टेस्ट करते हैं बस। टेस्ट करके ओरिजिनल होता है। 2 मिनट, हाँ हाँ बस, हाँ ठीक है, ठीक है, 2 मिनट 2 मिनट और कुछ भी नहीं होता। और सिर को ऐसे लगा, सिर को लगा, ऐसे सिर को बस खलास। ये ओरिजिनल होता है, पूरा नस खुलता है, जो नस कच्चा रहता है, नस रहते है, पूरा खोलता है, ऐसे ओरिजिनल होता है।
ಒರಿಜಿನಲ್ तेल होता है।
लगा रहा ऐसे लगा रहा,
केमिकल वाला मेडिसिन वाला नहीं होता है, ये हमारा खुद का बनाया हुआ होता है।
ये ओरिजिनल होता है। कितना साल का पुराना साल का दर्द भी रहने से सिर में पूरा निकल जाता है। ये होता है ओरिजिनल। इसके लिए हम लोग ओरिजिनल में बेचते हैं। हाँ, जंगल का लहसुन, जंगल का प्याज, ये पूरा निकाल के पकाते हैं हम लोग।
हाँ,
हाँ, कितना साल का रहना, एक एक आदमी को क्या होता है, आधा दर्द होता है, आधा माइग्रेन, एक्चुअली भी हो सकता है। ये 300 का है और ये 600 का है। ये अपने बैक पेन के लिए 600 का होता है, क्योंकि ये ओरिजिनल देने से अच्छा होता है ना।
सुबह वाले हफ्ते में 3 बार लगाओ। शैम्पू कौन सा वाला लगाते हो, एक ही शैम्पू लगाओ, दूसरा लगाने की जरूरत नहीं है। कौन सा वाला एक ही लगाओ।
वाश करने
झड़ने बालों को 20 से 25 दिन में झड़ने बाल रुकावट करेगा और महीने महीने ग्रोथ करेगा और लंबा करेगा। हम लोग खुद यूज करते हैं, हम अच्छा रिजल्ट मिलता है तभी तो कस्टमर को भी देते हैं। ये 6 महीने का कोर्स होता है लेडीज के लिए। आपको 10 से 15 20 दिन लगाओ, झड़ने बाल रुकावट करेगा और महीने महीने लंबा करेगा, ग्रोथ करेगा। हफ्ते में 3 बार लगाना है।
जेंट्स के लिए एक बोतल काफी होता है, लेडीज के लिए 2 बोतल काफी होता है। ये ओरिजिनल होता है। हम खुद इधर ही पकाते हैं, इधर ही पका के इधर ही बेचते हैं। हम खुद यूज करते हैं, यूज करने के बाद में हमको रिजल्ट आते हैं ना, हम लोग बेचते हैं। ये ओरिजिनल वाला मिलेगा आपको, 100% गारंटी होता है।
आपको दोबारा भी चाहिए तो होम डिलीवरी भी होता है। कांटेक्ट करने पे होम डिलीवरी होता है। आप एक बॉटल 2 बॉटल लेके जाएंगे, आपके घर में, फैमिली में, दोस्तों में कभी मंगाएंगे तो होम डिलीवरी मिल जाएगा। ये आधा लीटर होम डिलीवरी करने पे 1500 का पड़ता है। डायरेक्ट इधर आके लेने पे 1200 में देंगे।
300 रुपये डिस्काउंट करके दिया, क्योंकि आप लोग डायरेक्ट आए ना, इसके लिए 300 नहीं, एक बोतल आधा लीटर होता है, दो 1 लीटर होता है, 2 बोतल 1 लीटर।
1200। एक बॉटल आधा लीटर एक पार्सल होता है। एक
हम 1500 में बेचते हैं।
आधा लीटर 15।
यहाँ पे किसी को डायबिटीज नहीं होता, किसको बीपी भी नहीं है, कुछ नहीं, घर पे सब अच्छा है, गाली झड़ रहा है।
ಇದು ಇದರಲ್ಲಿ ನಾವು ಒಂದು 5-6 ಗಿಡಮೂಲಿಕೆ ಹಾಕ್ತೀವಿ. ಆಮೇಲೆ ಕಾಡು ಈರುಳ್ಳಿ, ಕಾಡ್ದು ಈರುಳ್ಳಿ, ಬೆಳ್ಳುಳ್ಳಿ ಮತ್ತೆ ಅದೆಲ್ಲ ಹಾಕ್ಬಿಟ್ಟು ನಾವು ಕಾಯಿಸೋದು. ಇದು ಕಾಯಿಸ್ಬಿಟ್ಟು ಎಣ್ಣೆ ತೆಗಿಯೋದು ಸರ್. ಇದು ಮಸಾಜ್ ಮಾಡೋದು ಯಾವ ರೀತಿ ಸರ್, ಒಂದು ಅರ್ಧ ಅರ್ಧ ಮುದ್ರ ತಗೋಬಿಟ್ಟು ಚೆನ್ನಾಗಿ ಮಸಾಜ್ ಮಾಡೋದು. ಚೆನ್ನಾಗಿ ಉದ್ಬಿಟ್ಟು ಮಸಾಜ್ ಮಾಡಿ ಮನಿಕೊಳ್ಳೋದು. ಬೆಳಗೊತ್ತು ಬಿಸಿ ನೀರಲ್ಲಿ ಉಪ್ಪು ಹಾಕ್ಬಿಡೋದು. ಉಪ್ಪು ಹಾಕ್ಬಿಟ್ಟು ಬಟ್ಟೆನ ಒಳಗಡೆ ಸೇರ್ಬಿಟ್ಟು ಸೇಕ ಮಾಡೋದು. 5-6 ದಿನದಲ್ಲಿ ಸರ್ ನೀವು ಹಳೆ ನೋವು ಇದ್ರೂ ಸಹ ಹೊಂಟೋಯ್ತದೆ. ಆ ರೀತಿ ಎಣ್ಣೆ ಇದೆ ಒರಿಜಿನಲ್. ಅದು ಕೊಡೋದು, ಮಸಾಜ್ ಮಾಡ್ಕೊಳ್ಳೋದು ರಾತ್ರಿಗೆ, ಮನಿಕೊಳ್ಳೋದು.
ಇದು ಫಸ್ಟ್.
ಬೆಳಗ್ಗೆ ಹೊತ್ತು ಬಿಸಿ ನೀರಲ್ಲಿ ಉಪ್ಪು ಹಾಕಿಬಿಟ್ಟು ಬಟ್ಟೆನ ಹಾಕ್ಬಿಟ್ಟು ಸೇಕ ಮಾಡೋದು. ಆ ರೀತಿ 5 ದಿನ 20 ದಿನ, 5-10 ದಿನದಲ್ಲಿ ಕ್ಲಿಯರ್ ಆಗುತ್ತೆ ಸರ್.